ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನು ಒಂದು ಆರೋಗ್ಯಕರವಾದಂತಹ ಜ್ಯೂಸ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ಬನ್ನಿ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ನೋಡಿ ಇದು ಆಪಲ್ ಜ್ಯೂಸ್. ಆ್ಯಕ್ಚುಲಿ 2 ಆಪಲ್ ತೊಗೊಂಡಿದ್ದೀನಿ ಜ್ಯೂಸ್ಗೆ ಅಂದ್ಬಿಟ್ಟು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಜ್ಯೂಸ್ ಇದು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಕುಡಿದ್ರೆ ಖಂಡಿತ ಡಾಕ್ಟ್ರಿಂದ ತುಂಬಾ ದೂರ ಇರ್ತಾರೆ, ಯಾವುದೇ ಕಾಯಿಲೆ ಹತ್ತಿರ ಸುಳಿಯಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನೋಡಿ ಇಲ್ಲಿ 2 ಆಪಲ್ ತೊಗೊಂಡಿದ್ದೀನಿ ನಾನು, ಮೀಡಿಯಮ್ದು. ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಇದು ತುಂಬಾ ಕೋಲ್ಡ್, ಚಿಲ್ಡ್ ಅಂತಾರಲ್ಲ, ಅಷ್ಟು ಕೋಲ್ಡ್ ಇರುವಂಥದ್ದು ಇದು ಹಾಲು. ತಣ್ಣಗಿರೋದು ತೊಗೊಂಡ್ರು ನೀವು ಅಕಸ್ಮಾತ್ ಐಸ್ ಕ್ಯೂಬ್ಸ್ನ ಯೂಸ್ ಮಾಡ್ಕೋಬೋದು. ಸಕ್ಕರೆ ನೋಡಿ ಒಂದು ಕಪ್ಪಲ್ಲಿ ತೊಗೊಂಡಿದ್ದೀನಿ. ಇದರಲ್ಲಿ ಎಷ್ಟು ಹಾಕ್ಕೊಳ್ತೀನಿ ಅಂತ ನೋಡೋಣ. ಇದು ತುಂಬ ಒಳ್ಳೆಯದು. ಇದು ಬೆಲ್ಲಿ ಫ್ಯಾಟ್ ಕೂಡ ಕರಗಿಸ್ಬೋದು, ದೇಹದಲ್ಲಿರುವಂತಹ ನಿಶಕ್ತಿ ಕೂಡ ಕಡಿಮೆ ಮಾಡುತ್ತೆ. ಹಾಗೆಯೇ ಮತ್ತು ನಮ್ಮ ದೇಹದಲ್ಲಿರುವಂತಹ ತೂಕನ ನಾವು ಕಡಿಮೆ ಮಾಡ್ಕೋಬೋದು, ದೇಹದ ತೂಕನ ಕೂಡ ಇದರಿಂದ ಕಡಿಮೆ ಮಾಡ್ಕೋಬೋದು. ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಆಪಲ್ನ. ನೋಡಿ, ಈ ಥರ ಈ ಒಳ ಸೈಡ್ ಮಾತ್ರ ಇದೆಯಲ್ಲ, ಇದನ್ನು ಸ್ವಲ್ಪ ಹೀಗೆ ತಗೋಬೇಕಾಗುತ್ತೆ. ನೋಡಿ, ಇದನ್ನು ಈ ಥರ ತೆಗೆದ್ಬಿಟ್ಟು ಕಟ್ ಮಾಡಿ ಒಳಗಡೆ ಇರುವಂತಹ ಬೀಜನೆಲ್ಲ ತೆಗೆದ್ಬಿಟ್ಟು ಈಗ ಒಂದು ಮಿಕ್ಸಿ ಜಾರ್ನಲ್ಲಿ ನಾನು ಹಾಕ್ಕೊಳ್ತೀನಿ. ಹಾಕಿಬಿಟ್ಟು ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತೆ ಜ್ಯೂಸ್ನ ಹೇಗೆ ಮಾಡೋದು ಅಂದ್ಬಿಟ್ಟು, ಬಟ್ ಇದರಿಂದ ಏನೆಲ್ಲ ಅನುಕೂಲ ಇದೆ ಅಂತ ನಾನು ತಿಳಿಸೋದಕ್ಕಂತಲೇ ಈ ಜ್ಯೂಸ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಕುಡಿಯೋದ್ರಿಂದ ನಿಶಕ್ತಿ ಕಡಿಮೆ ಆಗುತ್ತೆ ದೇಹದಲ್ಲಿ. ಹಾಗೆಯೇ ನೀವು ಡಯೆಟ್ ಮಾಡೋಂಥವ್ರಿಗೆ ತುಂಬಾ ಒಳ್ಳೆಯದು ಇದು. ಯಾಕಂದರೆ ದೇಹದ ತೂಕನ ಕಡಿಮೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಕುಡಿದ್ಬಿಟ್ಟು ನೀವು ಒಂದು 20 ನಿಮಿಷ ಎಕ್ಸಸೈಸ್ ಮಾಡಿ ಅಥವಾ ಹಾಗೆಯೇ ವಾಕ್ ಮಾಡೋದ್ರಿಂದ ನಿಮ್ಮ ದೇಹದ ತೂಕನ ಕಡಿಮೆ ಮಾಡ್ಕೋಬೋದು ಮತ್ತು ಬೆಲ್ಲಿ ಫ್ಯಾಟ್ ಕೂಡ ಕಡಿಮೆ ಮಾಡ್ಕೋಬೋದು. ಎಲ್ಲನೂ ನೋಡಿ ಈ ಥರ ಹೆಚ್ಚಿಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು 2 ಆಪಲ್ ತೊಗೊಂಡಿದ್ದೀನಿ. ಇದು 2 ಗ್ಲಾಸ್ ಜ್ಯೂಸ್, ಫುಲ್ ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸ್ ಜ್ಯೂಸ್ ಆಗುತ್ತೆ ಇದು. ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ಹಾಗಾಗಿ ನೋಡಿ, ಅದಕ್ಕೀಗ ಸಕ್ಕರೆ ಕೂಡ ಹಾಕ್ಕೊಳ್ತಿದ್ದೀನಿ. ನೋಡಿ, 2, 3 ಚಮಚ, 4, 5, ನೋಡಿ 6 ಚಮಚ ಸಕ್ಕರೆ ಹಾಕ್ಕೊಳ್ತಿದ್ದೀನಿ ನಾನು. ಒಂದು ಆಪಲ್ಗೆ 3 ಚಮಚ. ನೀವೇನಾದ್ರು ಇನ್ನೂ ಸ್ವಲ್ಪ ಶುಗರ್ ಪೇಷೆಂಟ್ ಆ ಥರ ಇದ್ದರೆ ಈ ಕಡಿಮೆ ಹಾಕೊಳ್ಳಿ, ಬೆಲ್ಲ ಯೂಸ್ ಮಾಡಿ ನೀವು, ಸಕ್ಕರೆ ಬೇಡ. ಸಕ್ಕರೆ ಬದಲಿಗೆ ಬೆಲ್ಲ ಯೂಸ್ ಮಾಡಿ ಶುಗರ್ ಪೇಷೆಂಟ್ ಇದ್ದರೆ. ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಸಕ್ಕರೆ ಇಷ್ಟು ಕರೆಕ್ಟ್ ಇದೆ ನಮಗೆಲ್ಲ. ಮಾಮೂಲಿ ನಾವು ನಾರ್ಮಲ್ ಇರೋರಿಗೆ ಕುಡಿಯೋದಕ್ಕೆ ಇದು ಇಷ್ಟು ಶುಗರ್ ಬೇಕಾಗುತ್ತೆ ಆಪಲ್ಗೆ. ಸೊ ಇದನ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು 4 ರೌಂಡ್ ರುಬ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನೈಸಾಗಿದೆ, ಒಂದು ಚೂರು ಗಂಟು ಆ ಥರ ಏನು ಉಳ್ಕೊಂಡಿಲ್ಲ, ಅಷ್ಟು ನೈಸಾಗಿ ಚೆನ್ನಾಗಿ ಬಂದಿದೆ ಜ್ಯೂಸ್. ನೋಡಿ, ಫುಲ್ ಆಪಲ್ಲು ಇದು ಗ್ರೈಂಡ್ ಆಗಿದೆ, ಒಂಚೂರು ಅದರಲ್ಲಿ ಪೀಸ್ಗಳಂತ ಏನು ಉಳ್ಕೊಂಡಿಲ್ಲ. ನೋಡಿ, ಈಗ ಅದಕ್ಕೀಗ ನಾನು ಮಿಕ್ಸಿ ಜಾರ್ಗೆ ಹಾಲು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ತಣ್ಣಗಿರುವಂಥ ಹಾಲು ತೊಗೊಂಡಿದ್ದೀನಿ ನಾನು. ನೀವು ಬೇಕಾದರೆ ಐಸ್ ಕ್ಯೂಬ್ಸ್ ಕೂಡ ಯೂಸ್ ಮಾಡ್ಕೋಬೋದು, ಇನ್ನೂ ಕೊಡಬೇಕು ಅಂದರೆ ಇದು ಕರೆಕ್ಟ್ ಆಗುತ್ತೆ ಇದು.
ಹಾಕಿಬಿಟ್ಟು ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್ ನಾನು. ನೀವು ದೇಹದ ತೂಕ ಏನಾದರೂ ಇಳಿಸ್ಬೇಕು ಅನ್ನೋ ಅಂಥವ್ರು ಇದ್ದರೆ ಖಂಡಿತ ನೀವು ಡಯಟ್ ಮಾಡ್ತಾಯಿದ್ರೆ ಈ ಥರ ಬೆಳಗ್ಗೆ ನೀವು ಎದ್ದ ತಕ್ಷಣ ಖಾಲಿ ಹೊಟ್ಟೆಗೇ ಈ ಥರ ಒಂದು ಗ್ಲಾಸ್ ಈ ಥರ ಆಪಲ್ ಜ್ಯೂಸನ್ನ ಕುಡಿಯೋದ್ರಿಂದ ನೀವು ನಿಶಕ್ತಿ ಆಗೋಲ್ಲ ನಿಮಗೆ. ಹಾಗೆಯೇ ಇದು ಟಿಫನ್ ಕೂಡ ನೀವು ಸ್ಕಿಪ್ ಮಾಡ್ಬೋದು ಬೆಳಗ್ಗೆ, ಎಲ್ಲದಕ್ಕೂ ಅನುಕೂಲಕ್ಕೆ ಬರುತ್ತೆ. ಹಾಗೆಯೇ ನೋಡಿ ರೆಡಿ ಆಯಿತು ಜ್ಯೂಸು. ಈಗ ಸೋಸ್ಕೊಳ್ತೀವಿ ಅನ್ನೋದೇ ಆದರೆ ನೋಡಿ, ಸೋಸ್ಕೊಳ್ಳೋಕೆ ಏನೂ ಇರಲ್ಲ ಇದರಲ್ಲಿ, ಸೋಸೋ ಅವಶ್ಯಕತೆ ಏನಿಲ್ಲ. ಸುಮ್ಮನೆ ನೋಡಿಸ್ತಾ ಇದ್ದೀನಿ ನಾನು ನಿಮಗೆ ನೋಡಿ. ಈಗ ಒಂದು ಜಾಲರಿ ತೊಗೊಂಡಿದ್ದೀನಿ ಸೋಸ್ಕೊಳ್ಳೋಕೆ ಅಂದ್ಬಿಟ್ಟು, ಅದರಲ್ಲಿ ಸ್ವಲ್ಪ ಹಾಕಿದ್ದೀನಿ ನೋಡಿ. ಒಂದು ಸಣ್ಣ ಗಂಟು ಕೂಡ ಇದರಲ್ಲಿ ಇಲ್ಲ, ಅಷ್ಟು ಚೆನ್ನಾಗಿದ್ದು ನೈಸಾಗಿ ರುಬ್ಬಿದೆ ಮಿಕ್ಸಿ ಜಾರಲ್ಲಿ. ಹಾಗಾಗಿ ಸೋಸ್ಕೊಳ್ಳೋಂಥ ಅವಶ್ಯಕತೆ ಏನೂ ಇರಲ್ಲ. ಸ್ವಲ್ಪ ತಿಕ್ನೆಸ್ ಇದೆಯಲ್ಲ, ಹಾಗಾಗಿ ಜಾಲರಿಯಲ್ಲಿ ಉಳ್ಕೊಂಡಿದೆ ಅಷ್ಟೇ ಹೊರತು ಇದರಲ್ಲಿ ಏನೂ ಒಂದು ಗಂಟು ಗಂಟು ಅಂತ ಏನೇನೂ ಇಲ್ಲ ನೋಡಿ. ಕ್ಲೀನಾಗಿ ನೈಸಾಗಿದೆ, ಸೋಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಹಾಕ್ಕೊಳ್ತಾ ಇದ್ದೀನಿ ನಾನು ಗ್ಲಾಸಲ್ಲಿ. ಫ್ರೆಂಡ್ಸ್, ಇದನ್ನು ನೀವು ಡಯಟ್ ಮಾಡೋ ಅಂಥವ್ರು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ನ ಕುಡೀರಿ. ಖಂಡಿತ ಕುಡಿದ್ಬಿಟ್ಟು ಒಂದು 20 ನಿಮಿಷ ಎಕ್ಸಸೈಸ್ ಅಥವಾ ವಾಕ್ ಮಾಡಿದ್ರೆ ನಿಮ್ಮ ದೇಹದಲ್ಲಿ ಒಂದು ವಾರದಲ್ಲಿ ನೀವು ಒಂದು 5 kg ತೂಕನ ಕಡಿಮೆ ಮಾಡ್ಕೋಬೋದು. ಹಾಗೆಯೇ ನಿಶಕ್ತಿ ಕೂಡ ಆಗಲ್ಲ. ನೀವು ಬೆಳಗ್ಗೆ ಟಿಫನ್ ಸ್ಕಿಪ್ ಮಾಡ್ಕೋಬೋದು. ಸ್ಕಿಪ್ ಮಾಡಿ ಮಧ್ಯಾಹ್ನದ ಊಟ ಮತ್ತು 4 ಗಂಟೆಗೆ ಒಂದು ಸತಿ ಏನಾದರೂ ಸ್ನ್ಯಾಕ್ಸ್ ಆ ಥರ ತಿನ್ಬೋದು. ಮತ್ತು 7 ಗಂಟೆಗೆಲ್ಲ ಊಟ ಮಾಡಿಬಿಟ್ರೆ ಸಾಕಾಗುತ್ತೆ ನೋಡಿ. ಇಷ್ಟು ಫಾಲೋ ಮಾಡಿ ಈ ಥರ ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ರೆ ಖಂಡಿತ ನೀವು ತೂಕನೂ ಕಡಿಮೆ ಮಾಡ್ಕೋಬೋದು ಮತ್ತು ಬೆಲ್ಲಿ ಫ್ಯಾಟ್ ಕೂಡ ಕಡಿಮೆ ಮಾಡ್ಕೋಬೋದು ನೀವು. ಹಾಗೆಯೇ ಆರೋಗ್ಯಕರವಾಗಿ ಇರ್ತೀರ, ಸ್ಲಿಮ್ಮಾಗಿ ನಿಮ್ಮ ಒಂದು ಬಾಡಿನ ಸ್ಟಿಫ್ನೆಸ್ನ ಮೇಂಟೈನ್ ಮಾಡ್ಬೋದು. ಅಷ್ಟು ಒಂದು ಹೆಲ್ದಿಯಾಗಿರುತ್ತೆ ಕೂಡ, ಅಷ್ಟು ಒಂದು ಉಪಯೋಗಕಾರಿಯಾದಂತಹ ಜ್ಯೂಸ್ ಇದು. ಹಾಗೆಯೇ ಡೈಲಿ ಒಂದು ಗ್ಲಾಸ್ ಈ ಜ್ಯೂಸನ್ನ ಕುಡಿಯೋದ್ರಿಂದ ಮಕ್ಕಳಿಂದ ದೊಡ್ಡವ್ರ ತನಕ ಇದು ತುಂಬಾ ಹೆಲ್ದಿಯಾಗಿರುತ್ತೆ. ಮತ್ತು ಎಲ್ಲರೂ ಹೇಳ್ತಾರೆ ಒಂದು ದಿನಕ್ಕೊಂದು ಆಪಲ್ ತಿನ್ನಿ, ಡಾಕ್ಟ್ರಿಂದ ದೂರ ಇರಿ ಅಂತ. ಹಾಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ಥರ ಒಂದು ಗ್ಲಾಸ್ ಜ್ಯೂಸ್ ಕುಡೀರಿ ಬೆಳಗ್ಗೆ ಎದ್ದ ತಕ್ಷಣ, ಡಾಕ್ಟ್ರಿಂದ ದೂರ ಇರಿ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ಟೇಸ್ಟ್ ಮಾಡಿ ನೋಡಿದ್ದೀನಿ ನಾನು, ಸಖತ್ತಾಗಿದೆ ಆಪಲ್ ಜ್ಯೂಸ್ ಅಂತ. ಆಪಲ್ ತಿನ್ನೋಕ್ಕೆ ಯಾರೆಲ್ಲ ಇಷ್ಟಪಡಲ್ವೋ ಅಂಥವ್ರಿಗೆ ಈ ಥರ ಜ್ಯೂಸ್ ಮಾಡಿಕೊಟ್ರೆ ಖಂಡಿತ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಇದು ಆಪಲ್ ಜ್ಯೂಸ್ ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಹಾಗೆಯೇ ಆರೋಗ್ಯಕರ ಕೂಡ ಇದು. ತುಂಬ ಅಂದರೆ ತುಂಬ ಹೆಲ್ದಿ ಜ್ಯೂಸ್ ಫ್ರೆಂಡ್ಸ್ ಇದು. ತುಂಬ ಈಸಿ ಕೂಡ ಮಾಡೋದಕ್ಕೆ. ಖಂಡಿತ ನಿಮಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾ ತನಕ take care, bye bye, thank you, thanks.